Welcome to Kannada Tech for V I. Dear viewers, I have started a YouTube channel on Kannada Tech for V I. The contents of this channel include the following. one. Technology. two. Kannada Literature. three. History of Poets. four. History of Achievers. five. Kannada Stories. I kindly request you all to encourage and support me by liking and subscribing to my channel. This is specially created for the visually challenged. If you like our videos, please subscribe, like, and do share our videos to your friends. Thank you.
ಮನುಷ್ಯ ಒಂದು ರೂಪ ಮೂರು ಮನುಷ್ಯ ಮೂರು ಒಂದೇ ರೂಪದಲ್ಲಿ. ಒಮ್ಮೆ ಚಕ್ರವರ್ತಿ ಅಕ್ಬರ್ ಬೀರ್ಬಲ್ನನ್ನು ಕೇಳಿದನು, ಒಬ್ಬ ವ್ಯಕ್ತಿಯಲ್ಲಿ ಮೂರು ರೀತಿಯ ಗುಣಗಳನ್ನು ನಮಗೆ ತೋರಿಸಬಹುದೇ? ಬೀರ್ಬಲ್ ಹೇಳಿದರು. ಸರಿ, ನಿಮಗೆ ನಾಳೆಯ ಸಮಯವನ್ನು ನೀಡಲಾಗಿದೆ ಎಂದು ರಾಜನು ಅನುಮತಿಸಿದಾಗ ಹೇಳಿದನು. ನಂತರ ವ್ಯಕ್ತಿಗೆ ವೈನ್ ಪ್ಯಾಕ್ ನೀಡಿದರು. ಕುಡಿದ ನಂತರ ಆ ವ್ಯಕ್ತಿ ಭಯಪಟ್ಟು ಚಕ್ರವರ್ತಿಯನ್ನು ಕೇಳಲು ಪ್ರಾರಂಭಿಸಿದನು, ಹುಜೂರ್, ನನ್ನನ್ನು ಕ್ಷಮಿಸಿ, ನಾನು ತುಂಬಾ ಬಡವನು. ಬೀರ್ಬಲ್ ಚಕ್ರವರ್ತಿಗೆ ಹೇಳಿದನು, ಇದು ಗಿಳಿಯ ಮಾತು. ಸ್ವಲ್ಪ ಸಮಯದ ನಂತರ ಅವನು ಮನುಷ್ಯನಿಗೆ ಒಂದು ಪೆಗ್ ಕೊಟ್ಟನು. ನಂತರ ಅವನು ಕುಡಿದ ರಾಜನಿಗೆ ಹೇಳಿದನು, ಹೇ ಹೋಗು, ನೀನು ದೆಹಲಿಯ ರಾಜ, ಆದ್ದರಿಂದ ಏನು, ನಾವು ಇದ್ದೇವೆ. ನಮ್ಮ ಮನೆ, ಅವನೇ ರಾಜ, ನಮಗೆ ಹೆಚ್ಚು ಕೋಪೋದ್ರೇಕಗಳನ್ನು ತೋರಿಸಬೇಡ. ಬೀರ್ಬಲ್ ಹೇಳಿದರು, ಇದು ಸಿಂಹದ ಮಾತು. ಸ್ವಲ್ಪ ಸಮಯದ ನಂತರ ಅವನು ಮನುಷ್ಯನಿಗೆ ಒಂದು ಪೆಗ್ ಕೊಟ್ಟನು. ನಂತರ ಅವನು ಒಂದು ಬದಿಗೆ ಬಿದ್ದನು. ಕುಡಿದ ಮತ್ತಿನಲ್ಲಿ ಗೊಣಗತೊಡಗಿದ. ಬೀರಬಲ್ ಅವನಿಗೆ ಒಂದು ಕಿಕ್ ಕೊಟ್ಟು ರಾಜನಿಗೆ, ಹುಜೂರ್, ಇದು ಕತ್ತೆಯ ಮಾತು. ರಾಜನಿಗೆ ಬಹಳ ಸಂತೋಷವಾಯಿತು. ಅವರು ಬೀರಬಲ್ಗೆ ಸಾಕಷ್ಟು ಬಹುಮಾನವನ್ನು ನೀಡಿದರು.